ಸರ್, ಸಹಜ ಸರ್, ಒಂದು ಕುತೂಹಲ ಅದು. ಸತೀಶ್ ಜಾರಕಿಹೊಳಿ.
ಎಲ್ಲ ಒಟ್ಟಿಗೆ ಮಾತಾಡ್ತೀನಿ.
ಓಕೆ ಸರ್, ಸತೀಶ್ ಜಾರಕಿಹೊಳಿ ಅವರು ತಮ್ಮನ್ನ ಭೇಟಿ ಮಾಡಿದ್ರು ಅನ್ನೋಂಥ ವಿಚಾರ ಸಾಕಷ್ಟು.
ನೋಡಪ್ಪ, ನಾವು ಭೇಟಿ ಮಾಡಿದ್ದು, ಒಂದ್ ನಿಮಿಷ ಸ್ವಲ್ಪ ಹಿಂದಕ್ಕೆ ತೊಳಿ.
ಸ್ವಲ್ಪ ಹಿಂದೆ ಬರ್ಬೇಕಂತ ಸಾಹೇಬ್ರು ಹೇಳ್ತಾರೆ, ಬನ್ನಿ. ಓಕೆ.
ನಾನು ಸತೀಶ್ ಜಾರಕಿಹೊಳಿ ಬೇರೆ ಯಾರು ಅಲ್ಲ, ನಮ್ಮ ಪಾರ್ಟಿ ಸೀನಿಯರ್ ಲೀಡರು, ನನ್ನ ಜೊತೆ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದಾರೆ. ಈ ಪಕ್ಷಕ್ಕೆ ಅಧಿಕಾರ ತರಕ್ಕೆ ಅವರು ದುಡಿದಿದ್ದಾರೆ. ನಾವೆಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷವನ್ನ ಕಟ್ಟಿದ್ದೇವೆ. ನಾನೊಬ್ಬನೇ ಏನು ಪಾರ್ಟಿ ಕಟ್ಟಿಲ್ಲ. It is a collective leadership. All MLA candidates, leaders, office bearers, ಸಿದ್ದರಾಮಯ್ಯನವರು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ, ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಈ ಪಕ್ಷನ ಮತ್ತೆ ಅಧಿಕಾರಕ್ಕೆ ನಾವು ತಂದಿದ್ದೇವೆ. ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಉಳಿಸ್ಕೊಂಡು ಹೋಗೋ ದೃಷ್ಟಿಯಿಂದ ಅನೇಕ ಚರ್ಚೆಗಳನ್ನ ಮಾಡಿದ್ದೇವೆ, ಭೇಟಿ ಮಾಡಿದ್ದೇವೆ. ಸೊ ಆ ವಿಚಾರದಲ್ಲಿ ನಮ್ದು ರೋಡ್ ಮ್ಯಾಪು ಈಗ 2.5 ವರ್ಷ ಆಯಿತು. ನೆಕ್ಸ್ಟ್ 2.5 ವರ್ಷಕ್ಕೆ ಏನು ಹೊಸ ರೂಪ ಕೊಡಬೇಕು ಈ ರಾಜ್ಯಕ್ಕೆ ಅನ್ನೋದು ನಮ್ದೆಲ್ಲರೂ ಕೂಡ ಅವರವರ ಅಭಿಪ್ರಾಯಗಳನ್ನ ನಾವೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ. ಅದೇನ್ ಬಿಟ್ರೆ ಬೇರೆ ವಿಶೇಷ ಏನಿಲ್ಲ.
ಸರ್, 2.5 ವರ್ಷದ ರೋಡ್ ಮ್ಯಾಪ್ ಅಂದ್ರೆ ಅದು ಸಹಜವಾಗಿ ಶ್ರಮ ಪಟ್ಟಂತ ಡಿಕೆ ಶಿವಕುಮಾರ್ ಅವರಿಗೆ ಮೀಸಲಿರುವ ವರ್ಷಗಳು ಅಂತನಾ?
ಏನ್ ಆ ಥರ ಏನಿಲ್ಲ. ಆ ಥರ 2.5 ವರ್ಷ ಇದು ನನಗೆ ವೈಯಕ್ತಿಕವಾದ ವಿಚಾರ ಏನಿಲ್ಲ.
ಶ್ರಮಕ್ಕೆ.
ನನ್ನ ವೈಯಕ್ತಿಕ ಎಲ್ಲ ಪಕ್ಷ ತೀರ್ಮಾನ ಮಾಡ್ತದೆ. ಇಲ್ಲಿ ಯಾರು ನಂದಾಗ್ಲಿ ಸಿದ್ದರಾಮಯ್ಯನವ್ರದ್ದು ಯಾವುದೂ ಇಲ್ಲಿ ವೈಯಕ್ತಿಕವಾದ ವಿಚಾರ ಇಲ್ಲ. ನಾವಿಬ್ರು ಪಕ್ಷ ನಮ್ಮನ್ನ ಗುರುತಿಸಿದೆ. ನಾವು ಪಕ್ಷಕ್ಕೆ ವಾಪಸ್ ಅಧಿಕಾರಕ್ಕೆ ತರಕ್ಕೆ ಏನ್ ಬೇಕೋ ನಾವೆಲ್ಲರೂ ಸೇರಿ ಒಟ್ಟಿಗೆ ಇರುವಂತ ಮಂತ್ರಿಗಳು, MLAಗಳು, ಕಾರ್ಯಕರ್ತರು, ಚೇರ್ಮನ್ಗಳು, ಬ್ಲಾಕ್ ಅಧ್ಯಕ್ಷರುಗಳಿಂದ ಆದಿಯಾಗಿ ಎಲ್ಲರೂ ಕೂಡ ಕಾರ್ಯಕರ್ತರು, ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಇರುವಂತ ಎಲ್ಲ ಲೀಡರ್ಗಳು ಒಟ್ಟಿಗೆ ಸೇರಿ ನಾವೆಲ್ಲ ಕೆಲಸ ಮಾಡ್ತೀವಿ.
ಸರ್, 29ನೇ ತಾರೀಕು ದೆಹಲಿಯಲ್ಲಿ ಸಭೆ ಇದೆ ಎನ್ನುವಂಥದ್ದು ಸರ್. ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ತಮ್ಮ ಸಿಎಂ ಅವರ ಒಟ್ಟಿಗೆ ಒಂದು ಸಭೆ ಇದೆ ಅನ್ನುವಂಥದ್ದು.
ನನಗೆ ಗೊತ್ತಿಲ್ಲ. ನಾನು 28 ಇಂದಿರಾ ಗಾಂಧಿಯವರ ಕೊಟ್ಟಂತ ನಮ್ಮ ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಡಿಪಾರ್ಟ್ಮೆಂಟ್ ಅಲ್ಲಿ ಅಂಗನವಾಡಿ ಕಾರ್ಯಕ್ರಮದ ಒಂದು ಹೊಸ ಅಕ್ಕ ಪಡೆ ಅಂತ ಶುರು ಆಗ್ತಾ ಇದೆ, ಅದು ಇದೆ.
ಓಕೆ
ಇವತ್ತು ಸಂವಿಧಾನ ದಿನ ಇದೆ, ನಾಳೆ ಕ್ಯಾಬಿನೆಟ್ ಇದೆ, 29 ಇನ್ನ ದೂರ ಇದೆ, ನೋಡೋಣ.
ಸರ್, ತಾವೇನು ಅದಕ್ಕಿಂತ ಮುಂಚಿತವಾಗಿ ಹೋಗಿ ಅಂದ್ರೆ ಏನಾದ್ರು ಸೋನಿಯಾ ಗಾಂಧಿ ಅವರ ಭೇಟಿಗೆ, ರಾಹುಲ್ ಗಾಂಧಿ ಅವರ ಭೇಟಿಗೆ ಪ್ರಯತ್ನಿಸ್ತಿದ್ರಿ ಅನ್ನುವಂಥ ಮಾಹಿತಿ ಸರ್.
ನನಗೆ ನೀವು ಬಿಟ್ಬಿಟ್ರೆ ಸ್ವಲ್ಪ ರೆಸ್ಟ್ ತಗೋಬೇಕು.
ಸರ್, ಇದ್ರ ನಡುವೆ ಆರ್ ಅಶೋಕ್ ಅವರು ಇವತ್ತು ಪ್ರೆಸ್ ಮೀಟ್ ಮಾಡಿ ಡಿಕೆ ಶಿವಕುಮಾರ್ ಅವರು ಒಕ್ಕಲಿಗ ನಾಯಕ ಅಲ್ಲ ಅಂತ ಹೇಳಿದ್ದಾರೆ ಸರ್.
ನಾನು ಯಾರು ಹೇಳಿದ್ ಒಕ್ಕಲ ನಾಯಕ ಅಂತ? ನನ್ನ ಒಕ್ಕಲ ನಾಯಕ ಅಂತ ಯಾವತ್ತೂ ನಾನು ಹೇಳಿಲ್ಲ. ನಾನೊಬ್ಬ ಕಾಂಗ್ರೆಸ್ ನಾಯಕ. ಆಮೇಲೆ ಕಾಂಗ್ರೆಸ್ ನಾಯಕ ಅಂತ ನಾನು ಒಪ್ಕೋತೀನಿ. ಒಕ್ಕಲಿಗ ನಾಯಕ ಅಂತ ಎಲ್ಲಿ ಹೇಳಿದ್ದೀನಿ ನಾನು? ಬೈ ಒಕ್ಕಲಿಗನಾಗ ಹುಟ್ಟಿದೀನಿ ಅಷ್ಟೇ.
ಒಕ್ಕಲಿಗನಾಗಿ ಹುಟ್ಟಿದೀನಿ ನಾನು, ಅದರಲ್ಲಿ ನನಗೇನು ಅನುಮಾನ ಏನಿಲ್ಲ. ನಾವು ನಮ್ಮ ನಮ್ಮ ಜಾತಿನ ಅವ್ರವ್ರ ಜಾತಿ ನಾವು ಬಿಡಲ್ಲ ಅಂದ್ರೆ ಜಾತಿನೂ ಬಿಡೋದಿಲ್ಲ, ಧರ್ಮನೂ ಬಿಡೋದಿಲ್ಲ. ಅವರೇ ಒಕ್ಕಲಿಗರ ನಾಯಕರು ಪದ ತಗೊಂಡು ಬ್ಯಾಡ್ಜ್ ಹಾಕೊಂಡು, ಯಾರು ಅವರು ಬ್ಯಾಡ್ಜ್ ಬೇಕಾದ್ರೆ ಹೊಲ್ಸ್ ಕಳ್ಸ್ಕೊಡ್ತೀನಿ, ಒಂದು ಬ್ಯಾಡ್ಜು ಹಾಕೊಳ್ಳಿ. ಅಶೋಕಣ್ಣ ಒಳ್ಳೆ ಪದವಿ ಇದೆ, ಚಕ್ರವರ್ತಿ ಅಶೋಕ್ ಅಂತ, ಸಾಮ್ರಾಟ್ ಅಶೋಕ್ ಅಂತ.
ಸರ್ ನೀವು ಒಂದು ನಿಮಿಷ ಪ್ಲೀಸ್ ಸರ್. ತಾವು ಮತ್ತು ಸಿದ್ದರಾಮಯ್ಯ ಅವರು ಒಟ್ಟಾಗಿ ಸರ್ಕಾರವನ್ನು ಅಧಿಕಾರ ಜೋಡೆತ್ತಿನ ರೀತಿ ಹೋದವರು ಸರ್. ಅವತ್ತು ತಮ್ಮ ಪ್ರಯತ್ನಕ್ಕೆ ಆಗ ಒಂದು ಫಲ ಸಿಗಲಿಲ್ಲ. ಪ್ರಯತ್ನಕ್ಕೆ ಫಲ ಅಥವಾ ಭಕ್ತಿಗೆ ಭಗವಂತನ ಒಲವು, ಇದೆಲ್ಲವೂ ಶುಭಗಳಿಗೆ ಶುಭ ಮುಹೂರ್ತ ಈಗ ಬಂದಿದೆಯಾ?
ಅಲ್ಲ ರೀ, ಇಬ್ರು ಜೊತೆಗೆ ಓಡಿಸ್ತಾ ಇದೀವಲ್ಲ ಸರ್ಕಾರನ,
ಹಾ, ಹೌದು ಸರ್,
ಎಲ್ಲ ಸೇರಿ ಒಟ್ಟಿಗೆ ಸರ್ಕಾರ ಹತ್ಕೊಂಡು ಹೋಗ್ತಾ ಇದೀವಲ್ಲ, ಜನಕ್ಕೂ ಎಲ್ಲ ಏನ್ ಬೇಕೋ ನಾವೆಲ್ಲ ಕೊಡ್ತಾ ಇದೀವಲ್ಲ.
ಹೌದು.